Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹುಣ್ಣಿಮೆ. ಇವತ್ತು ಸ್ವಲ್ಪ ದೇವರಿಗೆಲ್ಲ ಪ್ರಸಾದ ಮಾಡೋಣ ಅಂತ. ಅಂದರೆ ನಮ್ಮ ಮನೆ ದೇವರಿಗೆ ಪಡ್ಲಿಗೆ ತುಂಬಿಸ್ಬೇಕಾಗಿತ್ತು ಇವತ್ತಿನ ದಿವಸ. ನಾವು ಇವತ್ತು ಅದನ್ನು ಮಾಡದೇ ಇರೋ ಕಾರಣ ಪ್ರಸಾದನಾದರೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಪೂಜೆಗೂ ಈ ಕಡೆ ಪೂಜೆನೂ ಮಾಡ್ತಾ ಆ ಕಡೆ ಅಡುಗೆನೂ ಮಾಡ್ಕೊತ ಮಾಡ್ತಾಯಿದ್ದೀನಿ. ಟೈಮ್ ಆಗಲೇ ಟೈಮ್ ಆಗ್ತಾ ಬಂದಿದೆ ಅಲ್ಲ, ಹನ್ನೆರಡು ಗಂಟೆ ಆಗ್ತಾ ಬಂದಿದೆ ಟೈಮು. ಪ್ರಸಾದ ಎಲ್ಲ ಮಾಡಿ ಎಡೆ ಮಾಡಬೇಕು. ಹಾಗಾಗಿ ಬನ್ನಿ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನುಗ್ಗೆಕಾಯಿ ಬೇಳೆ ಸಾಂಬಾರಿಗೆ ನುಗ್ಗೆಕಾಯಿನ ಬೇಯೋದಕ್ಕಿಟ್ಟಿದ್ದೀನಿ ಉಪ್ಪಾಕಿ. ಇದು ಬಂದು ಹೆಸರುಬೇಳೆ, ಹೆಸರುಬೇಳೆನ ಬೇಯಿಸ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕಿದ್ದೀನಿ ಕರಗಲಿ ಅಂತ. ಇಲ್ಲಿ ಬೇಳೆ ಮತ್ತು ಟೊಮೊಟೊನ ಹಾಕಿ ಬೇಯಿಸಿಟ್ಟಿದ್ದೀನಿ ನುಗ್ಗೆಕಾಯಿ ಸಾಂಬಾರಿಗೆ. ಇವಾಗ ಅಡುಗೆಗೆ ರೆಡಿ ಎಲ್ಲ ಮಾಡ್ಕೊಬೇಕು. ಬನ್ನಿ ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ಶೇರ್ ಮಾಡ್ಕೊತ ಹೋಗ್ತೀನಿ. ಪಾಯಸ ರೆಡಿಯಾಗಿದೆ. ಈ ಕಡೆ ಸಾಂಬಾರು ಕುದಿಯೋದಕ್ಕೆ ಇಟ್ಟಿದ್ದೀನಿ, ಇಲ್ಲಿ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಯ್, ಅಡುಗೆ ಎಲ್ಲ ಮುಗಿಸಾಯಿತು. ಅಡುಗೆನೂ ಮಾಡಿ ಪೂಜೆ ಎಲ್ಲ ಮಾಡಿದ ಮೇಲೆ ಬಂದು ಊಟನೂ ಮಾಡ್ಕೊಂಡು ಹೋದರು. ಜೊತೆಗೆ ಇನ್ನು ಒಬ್ಬರು ಬಂದಿದ್ರಲ್ಲ, ಹಂಗಾಗಿ ಯಾವುದೇ ವಿಡಿಯೋನೂ ಮಾಡಲಿಲ್ಲ ನಾನು. ಈಗ ನೋಡ್ತಿರ್ಬೋದು, ಇಲ್ಲಿ ಒಂದು ಪಾರ್ಸಲ್ ಬಂದಿದೆ. ಇದನ್ನು ಇವಾಗ ಓಪನ್ ಮಾಡಲ್ಲ ನಾನು. ಇವಾಗ ಓಪನ್ ಮಾಡಲ್ಲ ನಾನು ಇದನ್ನು. ಏನಂದರೆ ಈ ಫೆಬ್ರವರಿ ಫೋರ್ಟೀನ್ತ್ ಇದೆಯಲ್ಲ, ಅದನ್ನು ನಾವು ಯಾವಾಗ್ಲೂ ಅಷ್ಟು ಅದ್ಧೂರಿಯಾಗೇನು ಯಾವಾಗಲೂ ಸೆಲೆಬ್ರೇಟ್ ಮಾಡಿಲ್ಲ. ಹಾಗೆ ಸಿಂಪಲಾಗಿ ಫೆಬ್ರವರಿ ಫೋರ್ಟೀನ್ತ್ ಅಂತಂದರೆ ಏನಿಲ್ಲ, ಒಂದು ಚಾಕ್ಲೇಟ್ ತಂದು ಕೊಡ್ತಿದ್ರು ಅಷ್ಟೇ. ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೊತಾ ಇದ್ವಿ. ಈ ವರ್ಷ ಏನಂತಂದರೆ ಫುಲ್ಲು ನಮ್ಮಿಬ್ರಿಗೂ ಎಲ್ಲೂ ಟೈಮೇ ಸಿಕ್ಕಿಲ್ಲ, ಏನಕ್ಕೆ ಆಗಲಿ ಟೈಮ್ ಸಿಕ್ಕಿಲ್ಲ. ಮಾತಾಡಬೇಕಂದ್ರೂ ಇಲ್ಲ, ಏನಂದರೂ ಇಲ್ಲ. ಸುಮ್ಮನೆ ಮನೆ ಕೆಲಸ ಮನೆ ಕೆಲಸ ಮನೆ ಕೆಲಸ ಅಂತ ತುಂಬ ಪ್ರೆಷರು, ಅದು ಇದು ಟೆನ್ಷನ್ನು, ಅದನ್ನು ತೊಗೊಂಬಾ ಇದನ್ನು ತೊಗೊಂಬಾ, ಬರೀ ಟೆನ್ಷನ್ನಲ್ಲೇ ಈಗೊಂದು ಆರು ಏಳು ತಿಂಗಳಿಂದ ಟೆನ್ಷನಲ್ಲೇ ಕಳೆದೋಗ್ಬಿಟ್ಟಿದೆ. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಶಾಂತಿ ಒಂಥರ ಆ ಥರದ್ದೇನು ಇಲ್ಲ. ಅದು ಇತ್ತೀಚೆಗೆ ಸ್ವಲ್ಪ ಮನೆ ಕೆಲಸಗಳು ಕಮ್ಮಿ ಆದಮೇಲೆ ನಾನು ಅವ್ರ ಜೊತೆ ವಿಡಿಯೋಸ್ ಜಾಸ್ತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಅದು ಬಿಟ್ಟರೆ <laughs> ಮತ್ತೇನೂ ಇಲ್ಲ. ಹಾಗಾಗಿ ನಾನು ಈ ವರ್ಷನಾದರೂ ಒಂದು ಸ್ವಲ್ಪ ಚೆನ್ನಾಗಿ ಏನಾದರೂ ಅವರಿಗೆ ಸರ್ಪ್ರೈಸ್ ಆಗೋ ರೀತಿ, ಏನಾದರೂ ಖುಷಿಯಾಗೋ ರೀತಿ ಅವರಿಗೆ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡು ಇದನ್ನು ಆರ್ಡ್ರು ಮಾಡಿದ್ದೀನಿ. ಇದೇ ಇದನ್ನು ಇವಾಗ ಓಪನ್ ಮಾಡಲ್ಲ, ಅವ್ರ ಹತ್ರನೇ ಓಪನ್ ಮಾಡಿಸ್ತೀನಿ. ಫೆಬ್ರವರಿ ಫೋರ್ಟೀನ್ತು ಒಂದು ಒಳ್ಳೆಯ ವಿಡಿಯೋ ಬರುತ್ತೆ, ಎಲ್ಲರೂ ವೆಯ್ಟ್ ಮಾಡಿ. ಹಾಗೆ ಇದರಲ್ಲಿ ಏನಿರಬಹುದು ಅಂತ ಗೆಸ್ ಮಾಡಿ.
ನಾನು ಅವರಿಗೆ ಅಂತ ಬುಕ್ ಮಾಡಿರೋದು ಏನಿರಬಹುದು ಅಂತ ಗೆಸ್ ಮಾಡಿ ಹೇಳಿ ಆಯಿತಾ. ಇಷ್ಟೇ, ಇದು ಬಂದಿತ್ತಲ್ಲ ಹಾಗಾಗಿ ಇದ್ರ ಬಗ್ಗೆ ಹೇಳೋಣ ಅಂತ. ಫೆಬ್ರವರಿ ಫೋರ್ಟೀನ್ತು ಒಂದು ಒಳ್ಳೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವರಿಗೂ ಖುಷಿ ಆಗಬೇಕು, ಜೊತೆಗೆ ನನಗೂ ಖುಷಿ ಆಗಬೇಕು. ಹಾಗಾಗಿ ಆಮೇಲೆ ಇಬ್ಬರಿಗೂ ಹುಷಾರಿಲ್ಲದೆ ಇರೋ ಥರ ಏನೇನೋ ಒಂಥರ ಮನೇಲಿ, ಹಾಗಾಗಿ ಅವರಿಗೂ ಒಂದು ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ, ನನಗೂ ಒಂದು ಸ್ವಲ್ಪ ಖುಷಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಅದನ್ನು ತರಿಸಿದ್ದೀನಿ. ಆಮೇಲೆ ಅದನ್ನು ಹಾಗೆ ಕೊಡೋಲ್ಲ, ಒಂದು ಗೇಮ್ ಥರ ಮಾಡಿ ಅವರಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಖುಷಿ ಆಗೋ ರೀತಿ ಏನಾದರೂ ಒಂದು ಸರ್ಪ್ರೈಸ್ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಏನಿದೆ ಅಂತ ಗೆಸ್ ಮಾಡಿ ಹೇಳಿ ಆಯಿತಾ. ಇಷ್ಟು ಪಾತ್ರೆ ಇದ್ವು, ಇಲ್ಲೊಂದಿಷ್ಟಿದ್ದಾವೆ ಇಲ್ಲೊಂದಿಷ್ಟಿದ್ದಾವೆ, ಎಷ್ಟು ಪಾತ್ರೆ ತೊಳೆದಿಟ್ಟು ಈಗ ಟೀ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮಮ್ಮ ಬೇರೆ ಬಂದಿದೆಯಂತೆ, ಹಾಗಾಗಿ ಟೀ ಮಾಡಿಕೊಂಡು ಟೀಗೆ ಇಟ್ಟಿದ್ದೀನಿ, ಟೀ ಮಾಡ್ಕೊಂಡು ಹೋಗಬೇಕು. ಅಲ್ಲೂ ಅವ್ರ ಮನೆದು ಬಾತ್ರೂಮ್ದು ಅದೆಲ್ಲ ಬಾಗಿಲು ಹಾಕ್ಸಿರ್ಲಿಲ್ಲ ಅವರು. ಅವರು ಕೂಡ ಹೊಸ ಮನೆ ಕಟ್ತಾ ಇದ್ದಾರಲ್ಲ, ಅದ್ರದ್ದು ಬಾಗಿಲೇನೋ ಹಾಕ್ತಿದ್ದಾರೆ ಅಂತ ಬಂದಿದ್ದಾರೆ. ಹಾಗೆ ಅವರಿಗೂ ಸೇರಿಸಿ ಟೀ ಮಾಡಿಕೊಂಡು ಹೋಗೋಣ ಬನ್ನಿ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ನಿಮಗೆ.
ಅವಣ್ಣ ನಾಳೆ ಇರಲ್ಲಂತೆ, ಮತ್ತೆ ಎರಡು ದಿನ ಸಿಗಲ್ಲಂತೆ.
ಹ್ಞೂ
ಇವತ್ತು ಎಷ್ಟು ಹಾಕೊಡ್ತಾನೆ ಅನ್ನಕತ್ತೈತಿ.
ಹ್ಞೂ
ವೇಸ್ಟ್
ಹ್ಞೂ
ವೇಸ್ಟ್ ಚಪಾತಿ.
ಅವ್ನ ಎಬ್ಬಸು
ಹ್ಞೂ
ಎಬ್ಸು, ಏಳು ಗಂಟೆ ಆಯ್ತು. ಹ್ಞೂ
ನನಗೆ ಈಗ ಗೊತ್ತಾಗ್ತೈತಿ ಅವ ಮಕ್ಕಂಡಾಗ ಯಾಕೆ ಫೋನ್ ಎತ್ತಲ್ಲ ಅಂತ ಹೇಳಿ.
ಎಷ್ಟು ಅಂತ ಮಾಡ್ತಾನೆ ಪಾಪ, ಮಾಡು ಮಾಡು ಮಕ್ಕಳ. ಚುಕ್ಕಿ ಇದೆ ಒಂದೇ ಒಂದು.
ಹ್ಞೂ, ಒಂದ ಒಂದು ಐತಿ ನೋಡು, ಇಲ್ಲೇ ನೋಡು.
ಅಲ್ಲೊಂದು ಪಕ್ಷಿ ಹಾರೋಗ್ತೈತಿ. Beautiful nature. ಏ ಬಾರ ಇಲ್ಲಿ, ಬಾರ ನಿನಗೈತಿ. ನನಗೆ ಜೋರು ಮಾಡ್ತಾನೆ.
ಓ ಅಕ್ಕ, ನಮ್ಮ ಮನೆ ಒಳಗೆ ಮಣ್ಣು ಹಾಕ್ಬಿಟ್ರೆ ಐತ್ ನೋಡು ಅಂತ ಹೇಳ್ತಾನೆ. ಎಷ್ಟು ಅದಾನೆ ಇವನು.
ನೀನೇನು ಮಾಡಕತ್ತಿದ್ದಿ ಅಂತದ?
ಹಾಂ.
ಮಣ್ಣು ಕೆಲಸ ಅಂಥದ್ದು ಏನು ಮಾಡಕತ್ತಿದ್ದಿ?
ಏ, ನಾನು ಏನು ಮಾಡ್ತಿಲ್ಲ, ಹಿಂಗೆ ಟೀ ತಗೊಂಡು ಹೋಗ್ತಾ ಇದ್ದೀನಿ ನನ್ನ ಪಾಡಿಗೆ ನಾನು ಸುಮ್ಮನೆ.
ಹಾಂ ಹ್ಞೂ ಬಾಲಕ ನೋಡಕ್ಕೆ ಒಣ್ಣು ಐತಿ, ಮತ್ತು ಒಂದು ಎರಡು ದಿನ ಸಿಗಲ್ಲ ಅಂತ ಅದೊಂದು ಸಣ್ಣ ಕೆಲಸಕ್ಕೆ ಮತ್ತೆ ಏನು ಇದು ಎಂಥದ್ದು ಬೋಲ್ಟ್ ಅಂತದ್ದು ಹಚ್ಚೋದೈತಿ.
ಏನು ಮಾಡೋದೈತಿನ? ಹ್ಞೂ. ನಿನ್ನ ಸ್ನೇಹದಿಂದ ಓ ಚಂದ ಚಿನ್ನ. ಚೆನ್ನಾಗಿ ಸಂಜೆ ಆಗ್ತಿದ್ರೆ ಇಲ್ಲಿ ವಾತಾವರಣ.
ಗುಡ್ಡನು
ಹ್ಞೂ, ಆ ಹೊಗೆ.
ಸೊಳ್ಳೆ ವಾಪಸ್.